ಒಬ್ಬ ಹಾತಿಮ ತಾಯಿ ಅಂತಾಗಿ ಹೋದ. ಬಹಳ ದೊಡ್ಡ ಸಂತ, ಶ್ರೀಮಂತ ಆತ. ಆತ ಉದಾರ ಭಾವಿ. ಒಂದು ಸಲ ಎಲ್ಲರಿಗೂ ಊಟ ಕೊಡ್ತೀನಿ ಅಂತ ಜಾಹೀರ ಮಾಡಿದ. ಯಾರೂ ಮನೆಯಲ್ಲಿ ಏನೂ ತೆಗೆದುಕೊಳ್ಳಬೇಡಿ, ಬೆಳಗಿನಿಂದ ಸಾಯಂಕಾಲದವರೆಗೆ ನಿಮಗೆ ನಾನು ಮಸ್ತ್ ಮಿಷ್ಟಾನ್ನ ಕೊಡ್ತೇನೆ, ಆನಂದವಾಗಿ ತಾವೆಲ್ಲ ಇರ್ರಿ ಅಂತ ಜಾಹೀರು ಮಾಡ್ದ. ಊರೆಲ್ಲ ಬಂತು. ದೊಡ್ಡವರು ಊಟ ಅಂದ್ರೆ ಯಾಕೆ ಬರಕಿಲ್ಲ ಹೇಳಿ ಮಸ್ತಾಗಿ ಬಾಗಿಲ ಹಾಕ್ಕೊಂಡು ಬಂದು ಬಿಟ್ರು. ಉಂಡ್ರು ಉಂಡ್ರು. ಹಾತಿಮ ತಾಯಿಗೆ, ತಾಯಿ ಅಂದ್ರೆ ಇದು ಅಲ್ಲ ಆ ಭಾಷೆ, ಹಾತಿಮ ಶಾಯಿ, ಹಾತಿಮ ತಾಯಿ, ಮತಾಯಿ. ಆ ಶ್ರೀವಂತ ಬಹಳ ಆನಂದ ಪಟ್ಟ. ಏನು ಆನಂದ! ಇಂದ ಇಡೀ ಊರಿಗೆ ಊರ ಅದಕ್ಕೆ ನಾನು ಅನ್ನ ಹಾಕಿದೆ, ಎಲ್ಲರೂ ಉಂಡು ಆನಂದ ಪಟ್ಟರು, ಬಹಳ ಆನಂದ ಆಗಿತ್ತು. ಭಗವಂತನೇ, ಎಂಥ ಅವಕಾಶವನ್ನು ಕೊಟ್ಟಿಯಲ್ಲ ಊಟ ಮಾಡಿಸೋದಕ್ಕೆ. ಹಾತಿಮ ತಾಯಿಗೆ ನೀಡಿ ಎಲ್ಲರೂ ಉಂಡ ಬಳಕ ಅಷ್ಟು ಆನಂದ ಆಗಿತ್ತು. ಸಂತೋಷವಾಗಿ ಈಗ ಮಧ್ಯಾಹ್ನದ ವೇಳೆ ಎಲ್ಲ ದೊಡ್ಡ ಊಟ ಮುಗಿದು ಹೋಗಿತ್ತು. ಆ ಬಳಿಕ ಮಧ್ಯಾಹ್ನದ ವೇಳೆ ಹೀಗೆ ಸ್ವಲ್ಪ ಅಂದರೆ ಇಡೀ ಹೊತ್ತಿನಾಗ ತಿರುಗಾಡಕ್ಕೆ ಬಂದ ಹೊರಗೆ. ಮತ್ತೆ ಯಾರಾದರೂ ಉಳ್ದಾರೇನು ಅಂತ ನೋಡಾಕ ಬಂದ. ಅವಾಗ ಎದುರಿನಿಂದ ಒಬ್ಬ ಹುಡುಗ ಕಟ್ಟಿಗೆ ಹೊತ್ತುಕೊಂಡು ಬಂದ. ಇದು ನಡೆದ ಘಟನೆ. ಕಟ್ಟಿಗೆ ಹೊತ್ತುಕೊಂಡು ಬಂದ. ಆತ ಮೈ ಮೇಲೆ ಏನಿರಲಿಲ್ಲ, ಕಟ್ಟಿಗೆ ಹೊತ್ತಿದ್ದ. ಅದಕ್ಕೊಂದು ಕೊಡ್ಲೆ ಹಾಕಿದ್ದ ಅದರೊಳಗೆ, ಕಟ್ಟಿಗೆಯೊಳಗೆ. ಅದನ್ನು ಹೊತ್ಕೊಂಡು ಹಿಂಗೆ ಬರ್ತಾ ಇದ್ದ. ಅವಾಗ ಇವ ಹಾತಿಮ ತಾಯಿ ಶ್ರೀಮಂತ ಕೇಳ್ದ, ಅಲ್ಲಪ್ಪ ನಿನಗ ಡಂಗ್ರ ಸಾರಿದ್ನೆಲ್ಲ ಗೊತ್ತಿಲ್ಲೇನು ಅಂದ. ಏನು ಅಂದ ಹುಡುಗ, 25 ವರ್ಷದ ಮಸ್ತ್ ಹುಡುಗ, ಶಕ್ತಿ ಸಾಮರ್ಥ್ಯ ಒಳ್ಳೆ ಉತ್ಸಾಹ, ಏನು ಅಂತ ಕೇಳ್ದ.
ಆತ ಹೇಳ್ದ, ನೋಡಿ ನಾನು ಊರಿಗೆ ಊಟ ಹಾಕೇನಿ, 4 ದಿವಸ ಮೊದಲೇ ಎಲ್ಲರಿಗೆ ತಿಳಿಸೇನೆ, ಇಂದ ಊರಾಗ ಒಬ್ಬರು ತಮ್ಮ ಮನೆಗೆ ಹೋಗಿ ಉಂಡಿಲ್ಲ, ಇಲ್ಲೇ ಊಟ ಮಾಡ್ಯಾರ, ಎಷ್ಟು ಆನಂದವಾಗಿತ್ತು ಊಟ ಅಂತೆಲ್ಲರೂ ಕೊಂಡಾಡಿದಾರ. ನಿನಗೆ ಗೊತ್ತಾಗಲಿಲ್ಲೇನು, ಕಟ್ಟಿಗೆ ಕಡ್ಯಾಕ ಹೋಗಿದ್ದೀಯಲ್ಲ ಅಂದ. ಹುಡುಗಂದ, ನಾನು ಹಸಿಲಾರ್ದೆ ಉಣುವುದಿಲ್ಲ, ದುಡಿಲಾರ್ದೆ ಹಸುವಾಗುವುದಿಲ್ಲ, ಇದು ನನ್ನ ಸಮಸ್ಯೆ. ಮಸ್ತಾಗಿ ದುಡಿತೇನೆ, ಆ ಬಳಿಕ ಏನು ಮೆವರಿಗೆ ಬೆವರು ಬರ್ತದೆ ಮೈಗೆ, ಅದು ಆನಂದವಾಗಿ ಹಸುವಾಗಿರ್ತದೆ. 4 ರೊಟ್ಟಿ ಮಸ್ತ್ ತಿಂತೇನೆ, ಅವಾಗ ಆನಂದ ಆಗ್ತದ ಅಂದ ಹುಡುಗ. ಅಲ್ಲ, ನಾನು ಮಿಷ್ಟಾನ್ನ ಕೊಡ್ತಿದ್ನಲ್ಲ ಅಂದ. ಅವಾಗ ಅವ ಅಂದ, ಮಿಷ್ಟಾನ್ನ ಅಂದ್ರ ದುಡಿದು ದಣದು ಬೆವರು ಬಿಟ್ಟಾಗ ಉಣ್ಣೋದೇ ಮಿಷ್ಟಾನ್ನ. ಅವಾಗ ಮಿಷ್ಟಾನ್. ಅವಾಗ ಹೇಳ್ತಾನ ಹಾತಿಮ ತಾಯಿಗೆ, ನೋಡಿ ಮಹಾನುಭಾವರೇ, ನೀವು ಬಹಳ ದೊಡ್ಡವರು, ಉದಾರಿಗಳು, ಎಲ್ಲರೂ ಇಂದ ಕೆಲಸ ಬಿಟ್ಟು ಕುಂತರು. ಕೆಲಸನೇ ಬಿಟ್ಟ ಬಳಿಕ ನಾಳೆ ಅವ್ರು ಎದ್ರ ನಿಂದ ನೆನಪು ಮಾಡ್ಕೋತಾರ, ಇಂದೊಂದು ದಿವಸ ಕೊಟ್ಟಿದ್ರೆ ಎಷ್ಟು ಚಲೋ ಆಕ್ಕಿತ್ತಲ್ಲ, ಹೌದಲ್ಲ ಹೇಳಿ. ಹುಡುಗ ಹೇಳ್ದ, ನನಗದು ಹಿಡಿಸೋದಿಲ್ಲ, ಹಸಿವಾದಾಗ ಉಣ್ಣೋದು, ದುಡಿಯೋದು ಹಸುವಾಗೋದಕ್ಕಾಗಿ. ಅವಾಗ ಊಟ ಅಂತೇನಿರ್ತದ ಅದು ನನಗೆ ಮಿಷ್ಟಾನ್ನ ಮೃಷ್ಟಾನ್ನ. ಅದಕ್ಕೆ ಅವ ಹೇಳ್ದ, ಬನ್ನಿ, ನಾನು ದುಡಿದು ದುಡಿದು 4 ರೊಟ್ಟಿ ಮಾಡಿಟ್ಟಿರ್ತೇನೆ, ಮಧ್ಯಂದಾಗಿಷ್ಟು ತಿಂದು ಈವರೆಗೆ ಕೆಲಸ ಮಾಡೇನಿ, ಈಗ ಮನೆಗೆ ಹೋಗಿ ಊಟ ಮಾಡ್ತೇನೆ, ನೀವು ಬನ್ನಿ ಒಂದು ಅರ್ಧ ರೊಟ್ಟಿ ತಿಂದು ಹೋಗ್ರಿ ಅಂದ. ಅವಾಗ ಹೆಂಗಾಗಿರಬೇಡ. ಅವಾಗ ಹುಡುಗ ಹೇಳ್ದ, ಹಿಂದ ಮುಂದ ನೋಡಬೇಡಿ, ನೀವು ಬಹಳ ದೊಡ್ಡವರು, ಆದರೆ ಉಣಸಿರಿ ತಿನ್ಸಿರಿ, ನಾನೂ ಒಂದಿಟ್ಟು ಉಣಿಸ್ತೇನೆ ಬರ್ರಿ, ಆದರೆ ನೀವು ಏನು ಉಣಿಸಿರಿ ಅದು ನೀವು ಮಾಡಿದ್ದಲ್ಲ, ನಾನು ಮಾಡಿದ್ದು, ನಾ ಉಣಿಸ್ತೇನೆ ಬನ್ನಿ ಅಂದ.
ಈತ ಹೋದ, ಹಾತಿಮ ತಾಯಿ ಹೋದ, ಒಂದು ಸಣ್ಣ ಗುಡಿಸಲ, ನಾಲ್ಕೆಂಟು ರೊಟ್ಟಿಗಳು, ಅದರಾಗ ಒಂದಿಷ್ಟೇನರೆ ಒಂದಿಟ್ಟು ಅಂಥ ಇಂಥ ಪಲ್ಲೆ ಪಲ್ಲೆ ಅದನ್ನೆಲ್ಲ ಕೂಡಿಸಿ ಒಂದಿಟ್ಟು ಮೊಸರು ಹಾಕಿ ಕೊಟ್ಟ ಕೈಯೊಳಗ. ತಟ್ಟೆ ಅಂದ. ಅಲ್ಯಾವ ತಟ್ಟೆ, ಕೈನೇ ತಟ್ಟೆ. ಅದೇನ ಆಹಾರ ಅಂದ್ರೆ ಬಂಗಾರದಿಂದ ಆಹಾರ ತಯಾರಾಗ್ತದೇನು? ತಟ್ಟೆ ಕೈಯ ಹಿಂಗೆ ಹಿಡ್ಕೋ ತಿನ್ನು ನೋಡು ಅಂದ ಹುಡುಗ. ಇವ ದೊಡ್ಡವ ಕೋಟ್ಯಾಧೀಶ್. ಅವಾಗ ಹುಡುಗ ಹೇಳ್ದ, ನೋಡು ಈ ಮೊಸರ, ಇದ್ರಾಗ ಒಂದು ಏಟ ಚಟ್ನಿ ಹಾಕ್ತೇನಿ, ಮಸ್ತದ ಈಗ ಊಟ ಮಾಡ್ಯಾರೆ ನೋಡು, 8-10 ರೊಟ್ಟಿ ಅದಾವ ಈಗ, ನಾನೊಂದು 4-6 ರೊಟ್ಟಿ ತಿಂತೇನಿ, ನೀವೊಂದು 4-6 ತಿನ್ನು ಅಂದ. ಒಂದು ರೊಟ್ಟಿ ತಿನ್ಲಾರ್ದ ಮನುಷ್ಯ ಇವ, ರೊಟ್ಟಿನೇ ತಿಂದಿಲ್ಲ, ಬರೇ ಹೋಳಿಗೆನೇ ಉಂಡಾನ. ಅವಾಗ ಹುಡುಗ ಕೂಡ್ರಿಸಿ ರೊಟ್ಟಿ ಕೊಟ್ಟು ತಿನ್ನು ಅಂದ. ಅವಾಗ ನೋಡ್ತಾನ, ಕೈಯೊಳಗೆ ರೊಟ್ಟಿ ಹಿಡ್ದಾನ, ರೊಟ್ಟ್ಯಾಗ ಮೊಸರದ, ಮೊಸರದಾಗ ಒಂದಿಟ್ಟು ಹಿಂಡೆದ, ಹಚ್ಕೊಂಡು ಹೀಗೆ ತಿಂದ. ಏನು ಅದ್ಭುತ ಅನಸ್ತು. ಅವ ಅಂದ, ಇಷ್ಟು ಸವಿ ಸವಿ ಊಟ ನನ್ನ ಜನ್ಮದಾಗ ಮಾಡಿಲ್ಲ ಅಂದ. ಅವಾಗ ಹುಡುಗ ಹೇಳ್ದ, ಅದು ಮಂದಿ ಮಾಡಿದ್ದು ಹಂಗಿರ್ತದ, ಸ್ವಂತ ಮಾಡಿದಾಗ ಅದು ಸವಿ ಆಗ್ತದೆ. ಮಸ್ತ್ ದುಡ್ದ ಬಳಕ ಆಹಾರ ಸವಿನೇ ವಿನಃ ಆಹಾರ ಸವಿಯದಂತ ಸವಿಯಲ್ಲ. ಚಲೋ ಇಲ್ಲ ಇದ. ದುಡ್ದ ಬಳಕ ಆನಂತರ ಅನ್ನಕ್ಕೆ ಸವಿ ಬರ್ತದೆ, ಹೊಟ್ಟೆಗೆ ಹಿತ ಆಗ್ತದೆ. ಎಷ್ಟು 4 ರೊಟ್ಟಿ ಮಸ್ತಾಗಿ ತಿಂದ ನೋಡ್ರಿ ಹೇಳಿ. ಶಹರದಾಗಂತೂ ತಿನ್ನಕ ಆಗುವುದಲ್ಲ, ಒಂದು ಇಟೀಟ ಇಟೀಟ ಇರ್ತಾವ ಅವು. ಅವು ದಿವಸ ತುಂಬ ತಿಂದರೂ ಹೊಟ್ಟೆ ತುಂಬಂಗಿಲ್ಲ. ನಿಮ್ಮದ ಹಂಗಲ್ಲ, ಏನ್ ರೊಟ್ಟಿ, ಎಂಥ ರೊಟ್ಟಿ, ಅದ್ರಾಗ ಒಂದಿಷ್ಟು ಮಸ್ತ್ ಎಂಥ ಮೊಸರು, ಎಂಥ ಮೊಸರು, ಮಸ್ತಾದ ಮೊಸರು, ಗಟ್ಟಿ ಗಟ್ಟಿ ಮೊಸರು, ಅದರಾಗ ಒಂದಿಷ್ಟು ಮಸ್ತ್ ಹಿಂಡಿ, ಎಳ್ಳು ಹಿಂಡಿ ಹಿಂಗೆ ಹಾಕಿ ಬಿಟ್ರೆ ಏನು ಊಟ ನೋಡಬೇಕು. ಯಾಕೆ ಹೊಟ್ಟೆ ಹಸುದದ, ಅದಕ್ಕೆ ರುಚಿ ಇದರಾಗ ಅಲ್ಲ, ಹೊಟ್ಯಾಗ ಮೈಯಾಗ ಮಸ್ತಾಗಿ ದುಡಿದ ಬಳಕ ರೊಟ್ಟಿ ಏನಾಗ್ತದ, ಮಿಷ್ಟಾನ್ನವಾಗ್ತದ.
ಆ ಹುಡುಗ ಹಿಂಗ ಕೊಟ್ಟ, ತಿನ್ನು ತಿನ್ನು ಅಂದ. ಇವನ ಎದುರಿಗೆ 6 ರೊಟ್ಟಿ ತಿಂದ ಹುಡುಗ. 6 ರೊಟ್ಟಿ. ಇವಾಗ ಕಣ್ಣ ನಂಬಲಿಕ್ಕಾಗ್ಲಿಲ್ಲ. 6 ರೊಟ್ಟಿ ಹೆಂಗೋ ತಿನ್ನೋದು ಅಂದ. ದುಡಿದ್ರೆ ಗೊತ್ತಾಗ್ತದ ಅದ. ಖಾಲೆ ಖಾಲೆ ನೀವು ಸಿರಿವಂತರು ಇರ್ತೀರಲ್ಲ, ನಿಮಗೆ ಇಟೀಟ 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 ನಡೀತದ. ನಮಗೇನು ಕಟಿ ರೊಟ್ಟಿದ್ರೇನು, ಸಾದಾ ರೊಟ್ಟಿದ್ರೇನು, ಹಿಂಗೆ ಊಟ ಮಾಡ್ತೇವಲ್ಲ, ಹೊಟ್ಟೆ ತುಂಬ್ತದ, ಡರಿ ಬರ್ತದ, ದೇವರಿಗೆ ನಮಸ್ಕಾರ ಅಂತ ಹೇಳಿ ಬಿಡ್ತೇವಿ. ಇದು ನಮ್ಮದು. ಹಾತಿಮ ತಾಯಿಯೇ ದಿನಾಲ್ ಹೆಂಗದ ಊಟ ಅಂದ. ಏನಪ್ಪ, ನಾನು ಎಂದೂ ಎಷ್ಟು ಸವಿ ಸವಿಯಾದ ಊಟ ಮಾಡಿಲ್ಲ ಅಂದ. ಯಾರೂ? ಶ್ರೀಮಂತ. ಅವಾಗ ಹುಡುಗ ಹೇಳ್ದ, ನಾಳೆಯಿಂದ ಇಲ್ಲೇ ಬಾ ಊಟಕ್ಕೆ ಅಂದ. ಅವಶ್ಯ ಬರ್ತೀನಿ ಅಂದ್ರ, ಆದ್ರೆ ಹಂಗಾಗೋದಿಲ್ಲದು, ಮುಂಜಾನೆ ಬಾ, ಸಾಯಂಕಾಲ ತನಕ ನಾವು ಕಟ್ಗೆ ಕಡಿಯೋದು, ದಣಿಲಾರ್ದೆ ಊಟ ಹೆಂಗೆ ಸವಿ ಆಗ್ತದೆ? ನಿನಗೆ ಅನ್ಸಿರ್ಬೇಕು ಈ ರೊಟ್ಟಿಯೊಳಗದ ಸವಿ ಅಂತ. ರೊಟ್ಟ್ಯಾಗಲ್ಲ, ಹಸಿವಿನೊಳಗೆ ಸವಿ ಅದ, ಹಸಿವಿನೊಳಗೆ. ಮಸ್ತಾಗಿ ಮುಂಜಾನೆ ಬಾರಪ್ಪ, ನಾಳೆ ಒಂದು ದಿವಸ ಬಾ ನೋಡು, ನಾನು ಇನ್ನೊಂದು ಕೊಡ್ಲಿ ನನ್ನಲ್ಲಿ ಅದ 2 ಕೊಡ್ಲಿ ಅದಾವ, ಯಾರೇ ಬಂದರು ಅಂದ್ರೆ ಅತಿಥಿಗಳಾಗಿ ಅವ್ರಿಗೊಂದು ಕೊಡ್ಲಿ ಕೊಡ್ತೇನೆ. ಬೆಳಿಗ್ಗೆ ಬಂದ ಕೊಡ್ಲಿ ಹಿಡ್ದ, ಇವ ಹುಡುಗ ಕಡ್ದ ಕಡ್ದ, ಯಾವಾಗ ಮುಗಿಯೋದು ಅಂದ. ಅವ ಸಿರಿವಂತ, ನಾ ಹೇಳ್ತೇನಲ್ಲ ಅವಾಗ ನಾ ಬಿಟ್ಟು ಕೂಡಲೇ ನೀನು ಬಿಡು ಅಂದ. ಮೈ ಬೆವರ ಒಡೆದದ, ಹೊಟ್ಟಿ ಭಾರಿ ಹಸದದ. ಊಟ ಅಂದ, ಇನ್ನೊಂದು 10 ನಿಮಿಷ ಮಸ್ತಾಗಿ ಉಣ್ಣೋದು ಅಂದ. ಬುತ್ತಿ ಕಟ್ಕೊಂಡು ಬಂದಿದ್ದ. ಮಧ್ಯಾಹ್ನ ವೇಳೆ ಕೆಟ್ಟ ಬಿಸಿಲ, ತಂಪು ನೆಳ್ಳ. ಇಲ್ಲೇನು ಕೆಟ್ಟ ಬಿಸಿಲ, ತಂಪು ನೆರಳ, ಇದ ದೇವರು. ಬಿಸಿಲಾಗ ತಂಪು ಯಾವುದು ಕೊಡ್ತದ ಅದೇ ದೇವರು. ಹಾಗೆ ಆ ಹುಡುಗ ಹೇಳ್ದ, ಮಸ್ತದ ಈಗ ತಗೋ, ಮೈ ಬೆವರು ಒಡೆದದ. ತಾವು ದೊಡ್ಡವರು, ಮೈ ಬೆವರು ಎಂದು ಒಡೆದಿರಲಿಲ್ಲ, ಈಗ ಮೈ ಬೆವರು ಒಡೆದದ, ಕೈಯಾಗ ಇದನ್ನು ಹಿಡ್ಯಾಕೂ ಆಗೋಲ್ದ, ಅಷ್ಟು ಶಕ್ತಿ ಕಡಿಮೆ ಆಗ್ಯದ ನೋಡು. ವಿಶ್ರಾಂತಿಯನ್ನ ಕೆಳಗೆ ಕೂತರು. ಏನ ಮನುಷ್ಯನಿಗೆ ಶ್ರೀಮಂತಗೆ ಹಿಂಗ ಆನಂದ ಆಯಿತು, ಯಾವಾಗ ನೆಲ ಸಿಕ್ಕಿತು ಅಂತಿದ್ದ.
ಕೂತ ಇವ ಕೊಟ್ಟ ಕೈಯೊಳಗೆ ರೊಟ್ಟಿ ಮೊಸರ ಅದೆಲ್ಲ ಹಾಕಿ ಕೊಟ್ಟ, ಹೆಂಗದ ರುಚಿ ಅಂದ. ಅವಾಗ ಹಾತಿಮ ತಾಯಿ ಹೇಳ್ದ, ನಂದೇನದ ಅಷ್ಟೆಲ್ಲ ಮಿಷ್ಟಾನ್ನ ಒಂದು ತಕಡ್ಯಾಗ, ನಿನ್ನ ಮೊಸರು ರೊಟ್ಟಿ ಇನ್ನೊಂದು ತಕಡ್ಯಾಗ. ಏನ್ ರುಚಿ! ನಾ ತಿಳ್ಕೊಂಡಿದ್ದೆ ಸಕ್ಕರೆಯಾಗ ರುಚಿ, ತುಪ್ಪದಾಗ ರುಚಿ, ನನಗೆ ಈಗ ಗೊತ್ತಾತು ಶ್ರಮದಾಗ ರುಚಿ, ಹಸಿವಿನೊಳಗ ರುಚಿ. ಹೌದಲ್ಲ? ಹೋಗಿ ಇಂದ ದಿವಸ ತುಂಬ ದುಡ್ದು ಉಂಡ್ರಿ, ಏನು ಸವಿ ಮಿಷ್ಟಾನ್ ಇರೋದೇ ಮಿಷ್ಟಾನ್ನ. ನಾವು ತಪ್ಪು ತಿಳ್ಕೊಂಡೇವಿ, ದೊಡ್ಡವರು ಅವರು ಊಟಲ್ಲೇ ನಮ್ಮ ಊಟಲ್ಲೇ, ಅವರು ಒಂದು ಊಟಕ್ಕೆ 1 ಲಕ್ಷ ಖರ್ಚಾಗ್ತದೆ, ನಿಮಗೆ ಗೊತ್ತಿಲ್ಲ. 1 ಲಕ್ಷ ಖರ್ಚಾಗ್ತದೆ ಒಬ್ಬ ಊಟ ಮಾಡಿದರೆ, ಹಂಗ ಊಟ ಅದು. ಮತ್ತೇನು ಮಾಡ್ತಾರೆ ಅಷ್ಟೇ, ಅದ ನೀರ ಕುಡಿತಾರ, ಅದರ ಸುವಾಸ. ಅದ ಊಟ ಮಾಡ್ತಾರ, ಏನು ಬಂಗಾರ, ಏನು ಬೆಳ್ಳಿ, ಏನು ಚಮಚ. ಆಹಾರ ಎಲ್ಲಿಂದ? ಜಪಾನದಿಂದ ಒಂದು ಆಹಾರ, ಇಂಗ್ಲೆಂಡ್ದಿಂದ ಒಂದು ಆಹಾರ, ನೋಡಿ ಹೇಗಿದೆ, ಅಮೇರಿಕಾದಿಂದ ಇನ್ನೊಂದು ಆಹಾರ. ಅಲ್ಲಿಂದ ಇಲ್ಲಿ ತಂದು ಇವನಿಗೆ ಕೊಡಬೇಕಾದ್ರೆ 10,000 20,000 ಇದರಾಗೆ ಹೋಗ್ಯದ ಲಕ್ಷ. ತಿನ್ನೋದು ಮಾತ್ರ ಒಂದೀಟು, ಕುಡಿಯೋದು ಒಂದೀಟು, ಮುಗೀತು. ನಿಮ್ಮದು ಹಂಗಲ್ಲ, ದುಡಿದು ಒಮ್ಮೆ ಕೂತ್ರಿ ಅಂದ್ರೆ ಏನು ರೊಟ್ಟಿ, ಏನು ಮೊಸರ, ಏನು ಹಿಂಡಿ. ನಾವು ಯಾಕೆ ಹೇಳಕತ್ತೀನಿ ಅಂದ್ರೆ ನಿಮಗೆ ಮೊಸರಿಂಡಿ ತಿಂದು ಒಂದಿಟ್ಟು ಅನುಭವ ಇರಬಹುದು. ಮಸ್ತ್ ಕಟಿ ರೊಟ್ಟ್ಯಾಗ ಮೊಸರಿಂಡಿ ತಿನ್ರಿ, ಏನು ಸ್ವರ್ಗ ಸ್ವರ್ಗ ಅಲ್ಲೇ ಅಲ್ಲವೇನು ಹೇಳಿ. ಮ್ಯಾಲ ಒಂದಿಷ್ಟು ಬಾಡ್ಸಿಗೊಳಾಕ, ಒಂದಿಷ್ಟು ಬದನೆಕಾಯಿ ಕಡ್ಕೊಳ್ಳೋದು, ಒಂದಿಷ್ಟು ಸೌತಿಕಾಯಿ, ಇಂಥವೆಲ್ಲ ಕೂಡಿಸಿ ತಿನ್ರಿ, ಅದ್ಯಾವ ಸ್ವರ್ಗ, ಅದ್ಯಾವ ನಂದನವನ. ಹಂಗೆ ದುಡ್ದ ಒಳಕ್ಕೆ ಮತ್ತೆ ದುಡಿಲಾರ್ದೆ ತಿನ್ನ ಕೂತ್ರ ಅದು ಇಲ್ಲ. ಮಸ್ತ್ ದುಡಿಬೇಕು ಮನುಷ್ಯ. ಆ ಪಕ್ಷಿ, ನಾ ಕತಿ ಹೇಳಕತ್ತೀನಿ ಈಗ, ಆ ಪಕ್ಷಿ ಹೇಳ್ತು ನೋಡು, ನಾವು ಯಾಕೆ ಆನಂದವಾಗಿ ಅದೇವಿ ಅಂದರೆ, ಒಂದು ಕಾಳ ಇಲ್ಲಿ ತಿಂತೇವಿ, ಇನ್ನೊಂದು ಕಾಳ ಅಲ್ಲಿ ತಿಂತೇವಿ. ನೀ ಹಾಕಿದ ತಿಂದ್ರೆ ನಮಗೆ ಬದುಕಾಕ ಆಗೋದಿಲ್ಲ, ಬದುಕಾಕ ಆಗೋದಿಲ್ಲ. ಹಿಂಗ ರಾಶಿ ಮಾಡಿ ಮುಂದೆ ಒಗೆದ್ರೆ ನಾವು ಎರಡು ಕಾಳು ತಿಂದು ಮುಂದೆ ಮಾಡೋದೇನು?
ಏನು ಮಾಡು ದೇವ್ರ? ಅದಕ್ಕೆ ಏನು ಮಾಡ್ಯಾನ? ಒಂದಿಷ್ಟು ಇಲ್ಲಿಟ್ಟಾನ, ಒಂದಿಷ್ಟು ಅಲ್ಲಿಟ್ಟಾನ, ಒಂದಿಷ್ಟು ಆ ಕಡೆ ಇಟ್ಟಾನ. ನಾವೆಲ್ಲ ಕೆಲಸ ಮಾಡಿ ಮಾಡಿ ಮಣ್ಣಾಗ ಒಂದಿಷ್ಟಿಟ್ಟಾನ. ಮಸ್ತಾಗಿ ಹಡ್ಡೋದದ, ಒಳಗಿನಿಂದ ಸಂಪತ್ತನ್ನು ಹೊರಗೆ ತೆಗೆಯೋದದ. ಸಂಪತ್ತಂದ್ರೆ ಅನ್ನ, ಸಂಪತ್ತಂದ್ರೆ ಅನ್ನ. ಅನ್ನ ದೇವರ ಮುಂದೆ ಇನ್ನು ದೇವರೇ ಇಲ್ಲ. ಅನ್ನ ದೇವರ ಮುಂದೆ ಇನ್ನು ದೇವರಿಲ್ಲ. ಅನ್ನಕ್ಕೆ ಮೇಲೆ ಇನ್ನಿಲ್ಲ. ಲೋಕಕ್ಕೆ ಅನ್ನವೇ ದೈವ ಸರ್ವಜ್ಞ. ದೇವರಂದ್ರೇನು? ರೊಟ್ಟಿಯ ರೂಪದಲ್ಲಿ ಬರ್ತಾನೆ, ನೀರಿನ ರೂಪದಲ್ಲಿ ಬರ್ತಾನೆ. ಆಕಾಶದಿಂದ ಈಗ ನೀರ ಇಳಿತು ದೇವ ಬಂದ ಅಂತ ಭಾವಿಸಿ. ಗಿಡದ ಒಂದು ಹಣ್ಣ ಕೈಗೆ ಸಿಕ್ತು, ದೇವನ ದರ್ಶನ ಆಯಿತು ಅಂತ ಭಾವಿಸಿ. ಎಷ್ಟು ಚಂದದ ಹೇಳಿ. ಹಿಂಗ ಬದುಕಬೇಕು ಮನುಷ್ಯ. ಅದಕ್ಕೆ ಆಧ್ಯಾತ್ಮಿಕ ಬದುಕ ಅಂತ ಕರೀತಾರೆ. ಅದು ಸುಂದರವಾದ ಅಧ್ಯಾತ್ಮ ಅಂದ್ರೆ ಏನು? ಸುಂದರವಾದ ಬದುಕ, ದೇವನಂಥ ಬದುಕ. ದೇವರು ಹೇಳ್ತಾನೆ, ನಾನು ಕೆಲಸ ಬಿಟ್ಟರೆ ನಡೆಯೋದಿಲ್ಲ, ನೀನು ಕೆಲಸ ಮಾಡ್ಕೋತ ಇರು. ನೀ ಏನ್ರೆ ತಪ್ಪು ತಿಳ್ಕೊಂಡು ನನ್ನ ಹಿಂಗ ಕುಂಡ್ರಿಸಿದೆ, ತಂದ ಎಲ್ಲ ಮುಂದಿಟ್ಟಿದೆ, ತಿಂತಾನಂತ ತಿಳ್ಕೋಬೇಡ. ನಾನು ತಿನ್ನುವಲ್ಲಿರೋದಿಲ್ಲ, ದುಡಿಯುವಲ್ಲಿರ್ತೇನೆ. He is there where the tiller is tilling the hard ground, where the path maker is breaking stones. He is with them in sun and shower. ಏನ್ ಸುಂದರ ಮಾತು ಹೇಳ್ತಾರೆ. ಎಲ್ಲದಾನ ದೇವರು? ಎಲ್ಲ? He is there where the tiller is tilling the hard ground. ಎಲ್ಲಿ ಒಕ್ಕಲಿಗ ಹಡ್ಡತಾದಾನ, ಬೆವರ ಸುರಿತಾದ, ಅಲ್ಲಿ ದೇವರು ಗಾಳಿ ಹಾಕ್ತಾನ. ಎಷ್ಟು ಚಂದ ಮಾತು ಹೇಳ್ತಾರೆ. Where the tiller is tilling the hard ground, where the path maker is breaking stones. ಕಲ್ಲ ಕಡಿದು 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 ದಾರಿ ಮಾಡ್ತಾ ಇದ್ದಾನಲ್ಲ, ಅಂಥ ಮನುಷ್ಯನ ಹತ್ತರ ದೇವರು ನಿಂತಾನ. ಎಷ್ಟು ಅದ್ಭುತ.
ಎಲ್ಲಿ ದೇವರನ್ನ ಹುಡುಕಾಡೋದು? ದೇವರ ಹೇಳ್ತಾನ, ಜಗತ್ತಿಗೆಲ್ಲ ನಾನೇ ಅನ್ನ ಕೊಡ್ತೇನೆ, ನೀನು ದುಡಿದು ಅನ್ನ ಪಡೆದಿ ಅಂದ್ರೆ ಅದೇ ನನ್ನ ಪ್ರಸಾದ, ಅದು ನಾನು ಕೊಡುವ ಪ್ರಸಾದ. ನೀವೆಲ್ಲ ಅಂಥ ಪ್ರಸಾದವನ್ನ ಊಟ ಮಾಡುವವರು ಹಂಗ ಬದುಕೋದು. ನೆನಪುಳಿತದಲ್ಲ ಹುಡುಗ, ಆ ಬಳಿಕ ಹಕ್ಕಿ, ಇಬ್ಬರೇ ಅದಾರ ಇದ್ರಾಗ. ಮೊದಲ ಹಕ್ಕಿ ಬಂತು, ಈಗ ಹುಡುಗ ಬಂದ ನಡುವ ಇದ ಉಪದೇಶ. ಹಕ್ಕಿ ಏನು ಹೇಳ್ತು? ದುಡಿಯೋದು, ಹಾರೋದು, ಹಾಡೋದು, ಒಂದು ಕಾಳು ತಿನ್ನೋದು. ಬರೇ ತಿನ್ನೋದಕ್ಕೆ ಹಾಡೋದಲ್ಲ, ತಿನ್ನೋದಕ್ಕೆ ಹಾರೋದಲ್ಲ, ಹಾಡೋದು ಹಾರೋದು, ಆ ಬಳಿಕ ಒಂದು ಕಾಳ ತಿನ್ನೋದು. ಹಾಗ ಮನುಷ್ಯನೇ ದುಡಿಯೋದು ನಡೆಯೋದು, ಕೊನೆಗೆ ಒಮ್ಮೆ ಒಂದಿಷ್ಟು ಆನಂದವಾಗಿ ಉಣ್ಣೋದು. ಹಾಗೆ ಬಾಳಬೇಕು ಮನುಷ್ಯನೇ. ನಾವೇನು ತಪ್ಪು ತಿಳ್ಕೊಂಡೇವು, ಅವರೇನಪ್ಪ ಪಡೆದು ಬಂದವರು ಬಹಳ, ಅವರೆಲ್ಲ ರಗಡದ ಅವ್ರ ಮನ್ಯಾಗ, ನಮ್ಮದೇನದ ದುಡ್ದು ತರಲಾರದೆ ಹೊಟ್ಟೆ ತುಂಬೋದಿಲ್ಲ ಅಂತ ನಾವಂತೇವಿ. ಇದರಷ್ಟು ತಪ್ಪು ತಿಳುವಳಿಕೆ ಯಾವುದೂ ಅಲ್ಲ. ಏನೂ ಮಾಡಲಾರದೆ ಕುಂತ ತಿಂತಾರಲ್ಲ, ಯಾರರೇ ದುಡ್ದದ್ದನ್ನ ಬಳಸ್ತಾರ. ನಾವು ನಮ್ಮ ಕೈ ಬಳಸಿ ನಾವೇ ಉಣುತ್ತೇವಲ್ಲ, ಇದು ಜೀವನ, ಇದ ಧರ್ಮ ಜೀವನ. ಎಷ್ಟು ಚಂದಿಲ್ಲ ಇದು ಹೇಳಿ. ಹಂಗೆ ಬದುಕಬೇಕು ಮನುಷ್ಯ. ನಮ್ಮಲ್ಲಿ ತಪ್ಪು ತಿಳುವಳಿಕೆ ಏನದ ಅಂದ್ರೆ, ಅವರು ಬರೇ ನಾವ ದುಡಿಯೋದೇನು, ಅವ್ರು ಆರಾಮದಾರ ಅಂತ. ಅವ್ರ ಆರಾಮದಾರ ನಮ್ಮ ತಿಳುವಳಿಕೆ. ದೇವ್ರಂತಾನೆ ಹಂಗಾದ್ರೆ ನೀನು ಬಿಟ್ಟ ಹಂಗ ಇರು. ಅವ ದುಡಿಯೋದಿಲ್ಲ, ತಿಂತಾನ, ದವಾಖಾನೆ ಬಿಟ್ಟಿಲ್ಲ. ಅಲ್ಲೋ ಮಸ್ತಾಗಿ ಹಾಡು ಹಾರು, ಮಸ್ತಾಗಿ ಇರು ಈ ಜಗತ್ತಿನೊಳಗೆ. ಒಂದು ನಾಲ್ಕು ಕಾಳ ತಿನ್ನೋದಷ್ಟೇ, ಏನು ಆನಂದ ಇರ್ತದೆ ಮನುಷ್ಯನೇ. ನೋಡು ಈ ಜಗತ್ತನ್ನ, ಇದು ಕ್ರಿಯಾಶೀಲ ಜಗತ್ತ, ಕರ್ತನೊಬ್ಬನೇ ದೇವ. ದೇವರಂದ್ರೇನು? ಯಾರು ಕಾರ್ಯ ಮಾಡ್ತಾರ ಅವರೇ ದೇವರು. ಎಲ್ಲವನ್ನ ಮಾಡಬೇಕಲ್ಲ, ಅವನೇ ದೇವರು, ಅವನೇ ದೇವರು. ಎಷ್ಟು ಚಲೋ ಇಲ್ಲ ಹೇಳಿ. ಇದ್ದಕ್ಕಿದ್ದಂಗೆ ಮಾತಾಡೋದೇ ಏನದು ಸುಭಾಷ್, ಅದೇ ಸುಂದರವಾದ ಭಾಷೆ.
ಆ ಬಳಿಕ ಏನು ನಾನು ಈ ಜಗತ್ತಿನಲ್ಲಿ ದೇವನ ಅತಿಥಿಯಾಗಿ ಬಂದಿದ್ದೇನೆ, ಆನಂದವಾಗಿ ಇದ್ದೇನೆ ಅಂತ ಭಾವ ಬಂತು, ಅದೇ ಆಚಾರ. ಮನುಷ್ಯನೇ ಬದುಕು. ದುಡಿತಾ ದುಡಿತಾ ಉಣ್ಣೋದು ದುಡಿಯೋದು ಉಣ್ಣೋದು ದುಡಿಯೋದು, ಒಂದಿಷ್ಟು ಕೊಡೋದು, ಸಂತೋಷ ಪಡೋದು. ಎಲ್ಲರೂ ನನ್ನಲ್ಲಿರೋದನ್ನು ನಾನು ಕೊಡೋದು, ನಿಮ್ಮಲ್ಲಿರೋದನ್ನು ನೀವು ಕೊಡೋದು, ನಾನು ದುಡ್ದೇ ಕೊಡೋದು, ನೀವು ದುಡ್ದೇ ಕೊಡೋದು, ಇಲ್ಲವೇನು ಹೇಳಿ? ಎಲ್ಲರೂ ಹಾಗೆ, ಎಲ್ಲರೂ ದುಡಿದ ಬಳಕೆ ಅದು ಜೀವನ. ಯಾಕೆ? ದೇವಂದರೆ ಕರ್ತ. ಅದಕ್ಕೆ ಅಲ್ಲಿ ಡಾವಿನ್ಸಿ ಹೇಳ್ತಾನೆ, ಮನುಷ್ಯನೇ ದುಡಿ, ಇದೇ ಧರ್ಮ. ಬಹಳ ದೊಡ್ಡ ಮನುಷ್ಯ ಆತ. ದುಡಿ, ಇದೇ ಧರ್ಮ. ದುಡದ ಬಳಕ ಏನು ಜಗತ್ತನ್ನ ನೋಡ್ತೀಯಲ್ಲ, ಅದು ದೇವನ ದುಡಿಮೆಯ ಕಲಾಕೃತಿ. ನೋಡಿ ಆನಂದ ಪಡು. ದೇವಂದರೆ ಕಾರ್ಮಿಕ. ನೀನು ದೇವನಿಗೆ ಪ್ರಿಯವಾಗಬೇಕಾದರೆ ನೀನು ಕಾರ್ಮಿಕನಾಗಬೇಕು, ಕೆಲಸ ಮಾಡವಾಗಬೇಕು. ಚಲೋ ಇಲ್ಲ ಇದು? ಇದಕ್ಕೆ ಧರ್ಮ ಧರ್ಮ ಅಂತ ಕರೀತಾರೆ. ಕೈ ದುಡಿಯೋದು, ಕಾಲ ದುಡಿಸೋದು, ಕಾಲನ್ನ ಮನಸ್ಸನ್ನ ದುಡಿಸೋದು, ಬುದ್ಧಿಯನ್ನ ದುಡಿಸೋದು, ಯಾರಿಗೆ ಅಲ್ಲ, ನಾವು ಬದುಕೋದಕ್ಕಾಗಿ ಸುಂದರ ಜೀವನ. ಮತ್ತೆ ನಾಳೆ ಬರ್ತೀರೇನು? ಬರ್ರಿ, ಹೋಗಿ ಹೇಳ್ರಿ.